ಇದು ಕದಂಬದ ಹಣ್ಣುಗಳು ಈ ಥರ ಹಳದಿ ಬಣ್ಣ ಬಂದಿರುತ್ತೆ. ಈ ಥರ ಕಪ್ಪು ಕಪ್ಪಂತೂ ಆಗಿರೋಕ್ಕೆ ಸಾಧ್ಯತೆ ಜಾಸ್ತಿ ಇರುತ್ತೆ. ಮರದಿಂದ ಬೀಳೋಂಥವು ಇವು, ಕಿತ್ತೋದಕ್ಕೆ ಸಿಗೋದಿಲ್ಲ. ಇಂಥ ಭಾಗನ ತೆಗೆದುಬಿಟ್ಟು ಮಾಡಬಹುದು. ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಪರೂಪಕ್ಕೆ ಸಿಗುವಂಥ ಪದಾರ್ಥ ಇದು. ಬಣ್ಣ ಬಂದಿರೋದಾದರೆ ಹುಳಿ ಕಡಿಮೆ ಇರುತ್ತೆ, ಸ್ವಲ್ಪ ಸಿಹಿ ಅಂಶನೂ ಇರುತ್ತೆ. ಇದರಲ್ಲಿ ಕಪ್ಪಗಿರೋ ಭಾಗ ಎಲ್ಲ ತೆಗೆದು ಈ ಥರ ಹೆಚ್ಕೋಬೇಕು. ಇದಕ್ಕೆ ಉಪ್ಪು, ಸ್ವಲ್ಪ ಸ್ವಲ್ಪ ಬೆಲ್ಲ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಹಾಕ್ಕೊಂಡು ರುಬ್ಬಬೇಕು. ಈಗ ಕದಂಬ ಸವಿಯೋದಕ್ಕೆ ಸಿದ್ಧವಾಗಿದೆ ನೋಡಿ. ಈ ಥರ ಹದದಲ್ಲಿ ಮಾಡಿದ್ರೆ ಸಾಕು. ಇದು ದೋಸೆ, ಚಪಾತಿ ಅಥವಾ ಸಮೋಸ ಅಂತಾರೆ, ಚಕ್ಲಿ, ನಿಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ನೆಂಚ್ಕೊಂಡು ನೋಡ್ಬೋದು. ಉದ್ದಿನಬೇಳೆ, ಕಡಲೆಬೇಳೆ ಹುರಿದು ಆ ಪುಡಿಯನ್ನು ಕೂಡ ಇದಕ್ಕೆ ಹಾಕ್ಕೋಬಹುದು. ಅಥವಾ ತೆಂಗಿನಕಾಯಿ ಇಷ್ಟ ಇದ್ದವರು ತೆಂಗಿನಕಾಯಿ ಕೂಡ ಹಾಕ್ಕೋಬೋದು, ರುಚಿ ಅವರವರ ಅನುಸಾರ. ಅದೇ ಚಟ್ನಿನ ಒಗ್ಗರಣೆಯಲ್ಲಿ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಪುಡಿನ ಒಂದು ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಹುರಿದ್ರೆ ಈ ಥರ ಬರುತ್ತೆ. ಈ ಥರ ಕೂಡ ಮಾಡ್ಕೋಬಹುದು.